ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರ ಸಾಮಾನ್ಯ ಸಭೆ. ಹೌದು, ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರ ಸಾಮಾನ್ಯ ಸಭೆಯು ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ಕೋಚಿಮುಲ್ ನಿರ್ದೇಶಕ ಊಲವಾಡಿ ಅಶ್ವತ್ಥನಾರಾಯಣ ಬಾಬು, ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಳಲ್ಲಿ ಒಟ್ಟು ಒಂದು ಸಾವಿರದ ಒಂಬೈನೂರು ಹಾಲು ಉತ್ಪಾದಕರ ಸಂಘಗಳು ಕಾರ್ಯನಿರ್ವಹಿಸುತ್ತದೆ. ಚಿಂತಾಮಣಿ ತಾಲೂಕಿನಲ್ಲಿ ಸುಮಾರು ಇನ್ನೂರ ಮೂವತ್ತೈದು ಸರ್ಕಾರಿ ಸಂಘಗಳು ಇದ್ದು ಕಾರ್ಯನಿರ್ವಹಿಸುತ್ತಿದೆ ಎಂದರು. ಸಭೆಯಲ್ಲಿ ವಿಸ್ತರಣಾ ಅಧಿಕಾರಿಗಳಾದ ಶಬೀರ್ ಪಾಷಾ ಹಾಗೂ ನಾರಾಯಣಸ್ವಾಮಿ, ಪಶುವೈದ್ಯಾಧಿಕಾರಿಯಾದ ಶ್ರೀಮತಿ ಎನ್ಎಲ್ ರಾಧಾ, ಉಪವ್ಯವಸ್ಥಾಪಕರು ಡಾಕ್ಟರ್ ಡಿಎಂ ಮಹೇಶ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ರೆಡ್ಡಿ, ಎನ್ ವೆಂಕಟರಮಣಪ್ಪ ಉಪಸ್ಥಿತರಿದ್ದರು. Ravikumar, N K S T V four news, Chintamani.
ಸುಮಾರು ಸೆಪ್ಟೆಂಬರ್ ಅವಧಿಯಲ್ಲಿ ಪೂರ್ತಿ ಈ ನಮ್ಮ ಸರ್ವಸದಸ್ಯ ಸಾಮಾನ್ಯ ಸಭೆ ನಡೀತಾ ಇದೆ. ಇಡೀ ರಾಜ್ಯದಲ್ಲಿ ಸಹಕಾರಿ ವ್ಯವಸ್ಥೆಯಲ್ಲಿ ಸರ್ಕಾರ ಮಾಡಿ ಮಾಡಿಕೊಟ್ಟಿರ್ತಕ್ಕಂಥ ಒಂದು ವಿಶೇಷ ಒಂದು ಕಾಯ್ದೆ ಇದು. ಇವತ್ತು ಎಲ್ಲ ಸದಸ್ಯರು ಅಂದರೆ ಶೇರ್ ಹೋಲ್ಡರು ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗವಹಿಸಿ ಏನು ಆ ಸಹಕಾರಿ ವ್ಯವಸ್ಥೆಯಲ್ಲಿ ವರ್ಷದ ಪೂರ್ತಿ ಬಂದಿರತಕ್ಕಂಥ ಲಾಭ ನಷ್ಟಗಳನ್ನು ವಿಲೇವಾರಿ ಮಾಡ್ತಕ್ಕಂಥ ವಿಚಾರವನ್ನು ಮುಕ್ತವಾಗಿ ಮಾತಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಸಹಕಾರ ಇಲಾಖೆ ಇವತ್ತು ಎಲ್ಲ ನಮ್ಮ ಸಹಕಾರಿಗಳಿಗೆ ಮಾಡಿಕೊಟ್ಟಿದ್ದಾರೆ. ಇನ್ನೊಂದು, ಈ ಭಾಗದಲ್ಲಿ ನಮ್ಮ ಹಾಲುತ್ಪಾದಕ ಸಹಕಾರ ಸಂಘಗಳು ಚಿಂತಾಮಣಿ ತಾಲೂಕು ಮತ್ತು ಎರಡು ಜಿಲ್ಲೆಗಳಲ್ಲಿ ಸುಮಾರು ಸಾವಿರದ ಒಂಬೈನೂರು ಹಾಲುತ್ಪಾದಕ ಸಹಕಾರ ಸಂಘಗಳು ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಚಿಂತಾಮಣಿ ತಾಲೂಕಿನಲ್ಲಿ ಸುಮಾರು ಇನ್ನೂರ ಮೂವತ್ತೈದು ಸಹಕಾರ ಸಂಘಗಳು ಇವತ್ತು ಕಾರ್ಯವ್ಯಾಪ್ತಿಯನ್ನು ಹೊಂದಿರ್ತವೆ. ಇವತ್ತು ಎಲ್ಲ ಇನ್ನೂರ ಮೂವತ್ತ್ಮೂರು ಸಹಕಾರ ಸಂಘಗಳು ಈ ತಿಂಗಳು ಪೂರ್ತಿ ಇಪ್ಪತ್ತೈದರ ಒಳಗಡೆ ಈ ಒಂದು ಸಹಕಾರಿ ವ್ಯವಸ್ಥೆಯಲ್ಲಿ ಜನರಲ್ ಬಾಡಿ ಮೀಟಿಂಗನ್ನು ಮಾಡಬೇಕಾಗ್ತದೆ. ಇವತ್ತು ಕಾರಣ ಏನು ಇಷ್ಟೇ, ತಾವು ಒಕ್ಕೂಟದಿಂದ ಬರ್ತಕ್ಕಂಥ ಲಾಭ ನಷ್ಟಗಳು ಮತ್ತು ಒಕ್ಕೂಟದಿಂದ ಸಿಗ್ತಕ್ಕಂಥ ಅನುಕೂಲಗಳನ್ನು ನಮಗೆ ಸವಿವರವಾಗಿ ತಿಳಿಸ್ಬೇಕು ಅಂತ ಆಡಳಿತ ಮಂಡಳಿಯವರು ನನ್ನ ಪ್ರತಿ ಗ್ರಾಮಕ್ಕೂ ಕೂಡ ಪ್ರತಿ ಸಂಘಕ್ಕೂ ಕೂಡ ಬರ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಾನೆಲ್ಲರೂ ಕೂಡ ಅವ್ರಿಗೆಲ್ಲರೂ ಕೂಡ ನಾನು ಚಿರಋಣಿಯಾಗಿರ್ತೀನಿ. ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ ವಿಶ್ವಾಸಕ್ಕೆ. ಇವತ್ತೇನು ತಾವು ಏನು ಕೇಳಿದ್ರೋ ಒಕ್ಕೂಟದಿಂದ ಬರ್ತಕ್ಕಂಥ ಇನ್ಶೂರೆನ್ಸು ಮತ್ತು ಬೇರೆ ಬೇರೆ ವ್ಯವಸ್ಥೆಗಳು ಏನಿದೆ ಅಂತ, ಬಹುಶಃ ಇಡೀ ರಾಜ್ಯದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಭಾಳ ಮಾದರಿಯಾದಂಥ ಒಂದು ಒಕ್ಕೂಟವಾಗಿ ಬೆಳೆದಿದೆ. ಏನು ನಾವು ಒಕ್ಕೂಟದಲ್ಲಿ ಬರ್ತಕ್ಕಂಥ ಸುಮಾರು ಎಪ್ಪತ್ತೆಂಬತ್ತು ಪರ್ಸೆಂಟಷ್ಟು ಇವತ್ತು ನಮ್ಮ ರೈತರಿಗೆ ಹಣವನ್ನು ಇವತ್ತು ಉಪಯೋಗಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಒಂದು ಒಕ್ಕೂಟದಲ್ಲಿ ಆಗಬೇಕಾದಂಥ ಅಭಿವೃದ್ಧಿ ಕೆಲಸಗಳು ಇವತ್ತು ಕೋಲಾರದಲ್ಲಿರ್ತಕ್ಕಂಥ ಒಂದು M E K golden dairy, ಒಂದು ನಮ್ಮ ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ ಮೆಗಾ ಡೈರಿ, ಇವತ್ತು ನಮ್ಮ ಸೋಲಾರ್ ಪ್ಲಾಂಟ್ ಇರ್ಬೋದು, ಚಿಂತಾಮಣಿಯಲ್ಲಿ ಐಸ್ ಕ್ರೀಮ್ ಪ್ಲಾಂಟ್ ಇರ್ಬೋದು, ಎಲ್ಲ ಕೂಡ ಸುಮಾರು ಮುನ್ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ರೈತರು ಕೊಟ್ಟಿರ್ತಕ್ಕಂಥ ಲಾಭದಲ್ಲಿ ನಾವು ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ರೈತರಿಗೋಸ್ಕರ ಹೊಸ ಹೊಸ ತಂತ್ರಜ್ಞಾನದ ಅಡಿಯಲ್ಲಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ನಮ್ಮ ಒಕ್ಕೂಟ ಮಾಡ್ತಿದೆ.
ರೈತರ ಉಳಿವಿಗೋಸ್ಕರ ರೈತರು ಯಾರು ಇವತ್ತು ಶ್ರಮಪಟ್ಟು ಹಾಲಿನ ಹಾಲನ್ನು ನಮಗೆ ಮಾರ್ತಾರೋ ಅವರಿಗೆ ಕೊಡಬೇಕಾದಂಥ ಸೌಲಭ್ಯಗಳು ಮತ್ತು ರೈತ ಕುಟುಂಬದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಹಾಸ್ಟೆಲ್ ಇರ್ಬೋದು, ನಮ್ಮ ಹಸುಗಳು ಇವತ್ತು ಇನ್ಶೂರೆನ್ಸ್ ಇರ್ಬೋದು, ರೈತರಿಗೆ ಇನ್ಶೂರೆನ್ಸ್ ಇರ್ಬೋದು, ರೈತರಿಗೆ ಬರಬೇಕಾದಂಥ ಮ್ಯಾಟು, ಚೀಪ್ ಮ್ಯಾ ನಮ್ಮ ಮಿಲ್ಕಿಂಗ್ ಮಿಷನ್ನು, ಚಾಪ್ ಕಟ್ರು, ಮತ್ತು ನಮ್ಮ ಬರ್ತಕ್ಕಂಥ ಶೇರ್ ಡಿವಿಡೆಂಟ್ ಇರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ಫಿಫ್ಟಿ ಪರ್ಸೆಂಟ್ ಅನುದಾನವನ್ನು ಇವತ್ತು ರೈತರಿಗೆ ನೇರವಾಗಿ ಕೊಡ್ತಿದ್ದೀವಿ.
ಸರ್, ಮುರುಗಮಲ್ಲ ಗ್ರಾಮದಿಂದ ಎಷ್ಟು?
ಸುಮಾರು ಹತ್ತು ಎಷ್ಟಪ್ಪ ಲಕ್ಷ್ಮಣ ಏಳು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಇವತ್ತು ಈ ವರ್ಷ ಲಾಭ ಗಳಿಸಿದೆ. ಅಂದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅದರಲ್ಲಿ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಅಷ್ಟು ಲಾಭವನ್ನು ಇವತ್ತು ರೈತರಿಗೆ ನಾವು ಬೋನಸ್ ಮುಖಾಂತರ ಕೊಡ್ತಿದ್ದೀವಿ. ಎಷ್ಟು ಜನ?
ಜನ.
ನೂರು ಜನ ಹಾಲು ಹಾಕ್ತಕ್ಕಂಥವ್ರು, ಅಂದ್ರೆ ಶೇರ್ ಹೋಲ್ಡರ್ಸ್ ಬೇರೆ, ಹಾಲು ಹಾಕ್ತಕ್ಕಂಥವ್ರು ನೂರು ಜನ ಇದ್ದಾರೆ.
ಶೇರ್ ಹೋಲ್ಡರ್ಸ್
ನೂರ ಎಂಬತ್ತು ಜನ ಶೇರ್ ಹೋಲ್ಡರ್ಸ್ ಇದ್ದಾರೆ, ಹಾಲು ಹಾಕ್ತಕ್ಕಂಥವ್ರು ನೂರು ಜನ ಇದ್ದಾರೆ. ಇಲ್ಲೊಂದು ಬಿ ಎಂ ಸಿ ಘಟಕ ಸ್ಥಾಪನೆ ಮಾಡಿದ್ದೀವಿ. ಸುಮಾರು ಮೂರು ಸಾವಿರ ಲೀಟರ್ ಇಲ್ಲೇ ಇವತ್ತು ಚಿಲ್ಲಿಂಗ್ ಆಗಿ ಇವತ್ತು ನಮ್ಮ ಒಕ್ಕೂಟಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಇವತ್ತು ನಮ್ಮ ಹಾಲು ಉತ್ಪಾದಕ ಸಹಕಾರ ಒಕ್ಕೂಟ ಮಾಡ್ತೀವಿ. ಯಶಸ್ವಿನಿ ಕಾರ್ಡು ಹಿಂದೆ ಸನ್ಮಾನ್ಯ ಎಸ್ ಎಂ ಕೃಷ್ಣರವರು ಹಿಂದೆ ಎರಡ್ ಸಾವಿರದ ಇಸ್ವಿಯಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಹೊಸ ಪ್ರಯೋಗವನ್ನು ಮಾಡಿದ್ರು. ಬಹಳ ಅದು ಯಶಸ್ವಿ ಆಯಿತು. ಯಾವ ರೀತಿ ಯಶಸ್ವಿನಿ ಕಾರ್ಡು ಬಹಳ ಅಭೂತವಾದಂಥ ಯಶಸ್ವಿ ಆಯಿತು.
ಐದು ರೂಪಾಯಿಗೆ ಮಾಡಿ.
ಅದರಲ್ಲಿ ಇವತ್ತು ಬಂದಿರತಕ್ಕಂಥ ಸರ್ಕಾರಗಳು, ಕೆಲವೊಂದು ಸರ್ಕಾರಗಳು ಅದನ್ನ ಸ್ಥಗಿತ ಮಾಡ.